ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello.
Sir, Ashok Leyland Dosth ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಮಾಡ 2012 ಸರ್.
ಓನರ್ ಎಷ್ಟಾಗಿದ್ದಾರೆ?
ಮೂರು ಹೇಳ್ತಾರೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಕರೆಕ್ಟ್ ಅವ್ರ ಎಲ್ಲ ಇನ್ಶೂರೆನ್ಸ್ ಪಾಸಿಂಗ್ ಕ್ಲಿಯರ್ ಅವ್ರ.
ಲೋನ್ ಐತಾನ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಲೋನ್ ಇಲ್ಲ?
ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 2,80,000 ಆಗ್ಯಾರ.
Tyre condition?
Air condition ಎಲ್ಲ ಗುಡ್ ಅದ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಮೊನ್ನೆ ಮೂರು ಟೈರ್ ಹಾಕ್ಯಾರ, ಒಂದೇ ಟೈರ್ ಜರ ಜೋರ ಅದ್ರ. ಮೂರು ಟೈರ್ ಹೊಸ ಹಾಕ್ಯಾರ, 2 ದಿನ ಅದ್ರ ಹಾಕಿ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ ಇದು?
ಮೈಲೇಜ್ 14.5 15 ಬರ್ತದೆ ಸರ್.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ಇದು BS3 ರೀ.
BS3.
ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋ ಗಾಡಿಗೆ ಮ್ಯೂಸಿಕ್ ಪ್ಲೇಯರ್ ಅದು?
ಹೋರ್ ಸರ್.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನಾರು ಹಾಕ್ಸಿದ್ರ ಒಳಗಡೆ?
ಹಾಂ ಸರ್.
ಇದೆಯಾ?
ಅದಾರ ಸರ್.
ಹಿಂದ್ಗಡೆ ತೊಟ್ಟಿ ಚೆನ್ನಾಗಿದೆಯಾ?
ಹಾಂ ಸರ್.
ಲೊಕೇಶನ್ ಗಾಡಿ ಇರೋದಲ್ಲಿ?
ಇದು ತಾಳಿಕೋಟೆ ಇರುತ್ತೆ ಸರ್.
ಯಾವುದು?
ತಾಳಿಕೋಟೆ ರೀ.
ತಾಳಿಕೋಟೆ.
ಹಾಂ ಸರ್.
ಜಿಲ್ಲೆ ಯಾವುದು?
ಬಿಜಾಪುರ ಜಿಲ್ಲಾ ರೀ.
ಬಿಜಾಪುರ ಜಿಲ್ಲೆನಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟ್ ನಾವು 3.27, ಮೂರು ಬಂದು ಬಿಡ್ಬೇಕಂತ ಮಾಡ್ಯಾರ.
3 ಲಕ್ಷ ಕೊಡ್ತೀರಾ?
ಹಾಂ ರೀ.
ಮಾಡಲ್ ಎಷ್ಟು, 2000?
12 ರೀ.
12 ಮಾಡಲು. ಓನರ್ ಎಷ್ಟಾಗಿದ್ರಣ?
ಓನರ್ ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ, ರನ್ನಿಂಗ್ ಅದ ರೀ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಹಾಂ, ಚಲೋ ಅದ ಗಾಡಿ ಕಂಡೀಷನ್. ಫೋಟೋ ಹಾಕಿ ನೋಡ್ರಿ ಸರ್.
ಹ್ಞೂ, ನೋಡಿದೆ ನೋಡ್ದೆ.
ಹಾಂ ಸರ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ ಸರ್.
ತಾಳಿಕೋಟೆ ಅಲ್ಲ?
ಹಾಂ, ತಾಳಿಕೋಟೆ ಸರ್.
3 ಲಕ್ಷ ಫೈನಲ್ಲ?
ಹಾಂ ಸರ್.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ ಸರ್, ಹಾಂ.
Thank you.
Thanks sir.